ನಟ ದರ್ಶನ್‌ಗೆ ಸ್ಯಾಂಡಲ್‌ವುಡ್‌ನಿಂದ ಬ್ಯಾನ್. darshan ನಿಷೇಧಿಸೋದಕ್ಕೆ ಮುಂದಾದ ವಾಣಿಜ್ಯ ಮಂಡಳಿ ಇವತ್ತು ಸಂಜೆ 4ಕ್ಕೆ ಫಿಲ್ಮ್ ಚೇಂಬರ್ ಮಹತ್ವದ ಸಭೆ. ಸಾಲು ಸಾಲು ಅಪರಾಧಗಳ ಹಿನ್ನೆಲೆ darshan ವಿರುದ್ಧ ಕ್ರಮ. ಕಲಾವಿದರ ಸಂಘದ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್, ಖಜಾಂಚಿ ದೊಡ್ಡಣ್ಣ ಸೇರಿದಂತೆ ಹಲವರ ಜೊತೆ ಚರ್ಚಿಸಲಾಗಿದೆ. ಕಲಾವಿದರ ಸಂಘದ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್, ಖಜಾಂಚಿ ದೊಡ್ಡಣ್ಣ ಸೇರಿದಂತೆ ಹಲವರ ಜೊತೆ ಚರ್ಚಿಸಲಾಗಿದ್ದು, ಸಾಲು ಸಾಲು ಅಪರಾಧಗಳ ಹಿನ್ನೆಲೆಯಲ್ಲಿ darshan ವಿರುದ್ಧ ಕ್ರಮ. ನಟ ದರ್ಶನ್‌ಗೆ ಸ್ಯಾಂಡಲ್‌ವುಡ್‌ನಿಂದ ಬ್ಯಾನ್. darshan ನಿಷೇಧಿಸೋದಕ್ಕೆ ಮುಂದಾದ ವಾಣಿಜ್ಯ ಮಂಡಳಿ. ಸಾಲು ಸಾಲು ಅಪರಾಧಗಳ ಹಿನ್ನೆಲೆಯಲ್ಲಿ darshan ವಿರುದ್ಧ ಕ್ರಮ. ಕಲಾವಿದರ ಸಂಘದ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್, ಖಜಾಂಚಿ ದೊಡ್ಡಣ್ಣ ಸೇರಿದಂತೆ ಹಲವರು ಚರ್ಚಿಸಿದ್ದಾರೆ. darshan ಸೇರಿದಂತೆ 13 ಜನ ಪೊಲೀಸರ ವಿಚಾರಣೆ ಒಂದು ಕಡೆ ಎದುರಿಸ್ತಾ ಇದ್ದಾರೆ. ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಈ ಎಲ್ಲದರ ನಡುವೆ ಬ್ಯಾನ್ ಮಾಡೋದಕ್ಕೆ ಚರ್ಚೆ ನಡೀತಾ ಇದೆ. ಸಾಲು ಸಾಲು ಅಪರಾಧಗಳ ಹಿನ್ನೆಲೆಯಲ್ಲಿ darshan ಬ್ಯಾನ್ ಆಗೋದಕ್ಕೆ ಚರ್ಚೆ ನಡೆಸ್ತಾ ಇದೆ ವಾಣಿಜ್ಯ ಮಂಡಳಿ. renuka ಸ್ವಾಮಿ ಹತ್ಯೆ ಪ್ರಕರಣ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. 13 ಜನ ಆರೋಪಿಗಳ ವಿಚಾರಣೆ ನಡೆಸ್ತಾ ಇದೆ ಪೊಲೀಸರ ತಂಡ. ರಾಜ್ಯದಾದ್ಯಂತ ಆಕ್ರೋಶ ಹೊರಹಾಕ್ತಾ ಇದ್ದಾರೆ ಜನ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಜಯ್ ಕಾರಕ್ಕಿ, ಲೈವ್ ನಲ್ಲಿದ್ದಾರೆ. ವಿಜಯ್, ಅಂತೂ ಇಂತೂ ವಾಣಿಜ್ಯ ಮಂಡಳಿ ಒಂದು ದಿಟ್ಟ ನಿರ್ಧಾರ ತಗೊಳಕ್ ಮುಂದಾಗಿದೆಯಾ?
ಖಂಡಿತವಾಗೂ ಭಾವನಾ, 2 ದಿನದಿಂದ ನಡೀತಿರುವಂಥ ಬೆಳವಣಿಗೆಗಳು ನೋಡಿ ಚಿತ್ರರಂಗದವರು ಮೌನವಾಗಿದ್ರು. ಇದ್ರ ಬಗ್ಗೆ ಯಾವುದೇ ತರದ ರಿಯಾಕ್ಷನ್ ಕೊಡೋದಕ್ಕೂ ಕೂಡ ಮುಂದೆ ಬರ್ತಿರಲ್ಲ. ಇದನ್ನು ನೋಡಿ ರಾಜ್ಯದ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ರು. ಯಾಕೆ ಇಂಥ ಒಂದು ವಿಚಾರ ಗಂಭೀರ ಆರೋಪದಲ್ಲಿ darshan ಅಂಧರಾಗಿದ್ದಾರೆ, ಅವ್ರ ವಿರುದ್ಧವಾಗಿ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಒಂದು ಫಿಲ್ಮ್ ಚೇಂಬರ್ ಅವರಿಗೆ ಅಥವಾ ಚಿತ್ರರಂಗದವರಿಗೆ ಸಾಧ್ಯ ಆಗ್ತಿಲ್ವ ಅನ್ನೋ ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಈಗ ಜನರ ಒಂದು ಆಕ್ರೋಶ ಜೊತೆಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಒಂದು ವರದಿ ನೋಡಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇವತ್ತು ಸಂಜೆ 4 ಗಂಟೆಗೆ darshan ಅವರ ವಿಚಾರವಾಗಿ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಸಭೆಯನ್ನ ಕರೆದಿದ್ದಾರೆ. ಈ ಒಂದು ಸಭೆಯಲ್ಲಿ ಫಿಲ್ಮ್ ಚೇಂಬರ್ನ ಕಾರ್ಯದರ್ಶಿಗಳು ಕಾರ್ಯಕಾರಿ ಒಂದು ಸಭೆ ನಡೆಯುತ್ತೆ. ಆ ಒಂದು ಫಿಲ್ಮ್ ಚೇಂಬರ್ನ ಸದಸ್ಯರು ಎಲ್ಲರೂ ಕೂಡ ಒಂದು ಸಭೆಯಲ್ಲಿ ಭಾಗವಹಿಸ್ತಾರೆ. ಹಾಗೂ ಅಂಗಸಂಸ್ಥೆಗಳೇನಿದ್ದಾವೆ ಅಂದ್ರೆ ಕಲಾವಿದರ ಸಂಘ ಆಗಿರ್ಬೋದು ಅಥವಾ ನಿರ್ಮಾಪಕ ಸಂಘ ಆಗಿರ್ಬೋದು, ಅವರು ಕೂಡ ಈ ಒಂದು ಸಭೆಗೆ ಭಾಗವಹಿಸುವಂತ ಸಾಧ್ಯತೆ ಇರುವಂತದ್ದು. ಈಗಾಗಲೇ ಕಲಾವಿದರ ಸಂಘದ ಕಾರ್ಯದರ್ಶಿ ಹಾಗೂ ಖಜಾಂಚಿ ಆಗಿರುವಂತಹ ಕಲಾವಿದರ ಸಂಘದ ಕಾರ್ಯದರ್ಶಿ ಆಗಿರುವಂತಹ ರಾಕ್ಲೈನ್ ವೆಂಕಟೇಶ್ ಅವರು ಹಾಗೂ ಕಲಾವಿದರ ಸಂಘದ ಖಜಾಂಚಿ ಆಗಿರುವಂತಹ ದೊಡ್ಡಣ್ಣ ಅವರು ಫಿಲ್ಮ್ ಚೇಂಬರ್ನ ಸಂಪರ್ಕ ಮಾಡಿರುವಂಥದ್ದು. ಫಿಲ್ಮ್ ಚೇಂಬರ್ ಅಧ್ಯಕ್ಷ ಜೊತೆಗೆ ಈ ಒಂದು ಪ್ರಕರಣದ ಬಗ್ಗೆ, darshan ಅವರ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ. ಏನು ಮಾಡಬಹುದು, ನಾವು ಏನು ಕ್ರಮವನ್ನು ತೆಗೆದುಕೊಳ್ಬಹುದು, ಅಥವಾ ಇದರಿಂದ ಈ ಒಂದು darshan ಅವರ ವಿಚಾರವಾಗಿ ಈ ಒಂದು ರಾಜ್ಯಕ್ಕೆ ಹೇಗೆ ನಾವು ಫಿಲ್ಮ್ ಚೇಂಬರ್ ಅಥವಾ ಕರ್ನಾಟಕ ಚಲನಚಿತ್ರ ಚಿತ್ರರಂಗದ ಪರವಾಗಿ ಒಂದು ಮೆಸೇಜ್ ಅನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ ಅಂತೇಳಿ ಕೂಡ ಮಾಹಿತಿ ಇರುವಂಥದ್ದು. ಈಗಾಗಲೇ ನಿರ್ಮಾಪಕ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಬಣಕರ್ ಅವರು ನಮಗೆ ಮಾತನಾಡೋದಕ್ಕೆ ಸಿಕ್ಕಿದ್ರು. ಅವರು ಕೂಡ ಒಂದು ಮಾತನ್ನು ಹೇಳಿದ್ರು. ನಿನ್ನೆ ನಿಮ್ಮ ನ್ಯೂಸ್ ಅವರ್ನಲ್ಲಿ ನೋಡಿದಂತಹ ಒಂದು ವರದಿನ ನೋಡಿ ನಿಜಕ್ಕೂ ನಮಗೂ ಕೂಡ ಈ ಒಂದು ಸಭೆಯನ್ನು ಮಾಡಬೇಕು, ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಿರ್ಧಾರ ತಗೊಂಡುಕೊಂಡಿದ್ದೀವಿ. ಹಾಗಾಗಿ ಇವತ್ತು ಸಂಜೆ 4 ಗಂಟೆಗೆ ಸಭೆಯನ್ನು ಕರೆದಿದ್ದೀವಿ. ನಾನು ಕೂಡ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿರೋದ್ರಿಂದಾಗಿ ಇವತ್ತು ಸಭೆಗೆ ಹಾಜರಾಗ್ತೀನಿ. ಅಲ್ಲಿ ಒಂದು darshan ಅವರ ಒಂದು ವಿಚಾರವಾಗಿ ಚರ್ಚೆ ಕೂಡ ಖಂಡಿತವಾಗೂ ಮಾಡೇ ಮಾಡ್ತೀವಿ. ಒಂದು ಸಭೆಯಲ್ಲಿ ಯಾವ್ದಾದ್ರು ಒಂದು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಎಲ್ಲರೂ ಕೂಡ ಒಂದು ತೀರ್ಮಾನ ತೆಗೆದುಕೊಳ್ತೀವಿ. 2 ದಿನದಲ್ಲಿ ಒಂದು ಗಟ್ಟಿ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ತೀರ್ಮಾನ ತೆಗೆದುಕೊಳ್ತೀವಿ ಅನ್ನೋ ಮಾತನ್ನ ಉಮೇಶ್ ಬಣಕರ್ ಅವರು ಹೇಳಿದ್ರು.
ಕಾರ್ಕಿ, ಬಣಕಾರ್ ಈ ಹಿಂದೆ ಮಾತಾಡಿದ್ದನ್ನ ನಾವು ಕೇಳಿಸ್ಕೊಂಡಿದ್ವಿ.
ಹಾಗಾಗಿ ಇವತ್ತು ಒಂದು 4 ಗಂಟೆಗೆ ಮಹತ್ವದ ಒಂದು ಸಭೆ ಫಿಲ್ಮ್ ಚೇಂಬರ್ ನಡೆಯಲಿದೆ.
ಅದು ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ, ಕೇಸ್ ನಿರ್ಧಾರ ಆದ ಮೇಲೆ ನೋಡೋಣ ಅನ್ನೋ ರೀತಿ ಮಾತಾಡಿದ್ರು ಬಣಕಾರ್.
ಈ ಒಂದು ಸಭೆಯಲ್ಲಿ
ಆದ್ರೆ ಈಗ ನಿಲುವು ಬದಲಾಗಿದೆಯಾ ಇಡೀ ಫಿಲಂ ಚೇಂಬರ್ದು ಈಗ?
ಆ ನಿಲುವು ಬದಲಾಗಿದೆ ಅಂತ ಹೇಳೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಆರೋಪಿ ಅಷ್ಟೇ ಅಪರಾಧಿ ಅಲ್ಲ ಮಾತ್ರ ಈಗಲೂ ಕೂಡ ಅವರು ಹೇಳ್ತಾನೆ ಬರ್ತಿದ್ದಾರೆ. ಯಾಕಂತಂದ್ರೆ ಇದು ಕೋರ್ಟ್ನಲ್ಲಿ ನಡೀತಾ ಇದೆ. ಹೀಗಾಗಿ ಈ ವಿಚಾರದ ಬಗ್ಗೆ ಒಂದು ಜಡ್ಜ್ಮೆಂಟ್ ಬಂದ ನಂತರ ನಾವು ಯಾವುದೇ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಬಹುದು. ಹಾಗಾಗಿ ನಾವೀಗ ಸಡನ್ ಆಗಿ ಯಾವುದೇ ರೀತಿಯ ಒಂದು ನಿರ್ಧಾರ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಆದರೆ ಏನು ಕ್ರಮವನ್ನು ತೆಗೆದುಕೊಳ್ಬಹುದು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ ಅನ್ನೋ ಮಾತನ್ನ ಉಮೇಶ್ ಬಣಕರ್ ಅವರು ಹೇಳಿರುವಂಥದ್ದು. ಜೊತೆಗೆ ಉಮೇಶ್ ಬಣಕರ್ ಅವರು ಕೂಡ ಮತ್ತೊಂದು ಮಾತನ್ನು ಹೇಳಿದ್ರು. ನಮಗೂ ಕೂಡ ಹಲವಾರು ಕಾಲ್ಗಳು ಬರ್ತಿದೆ, ಫೋನ್ಗಳು ಬರ್ತಿದೆ. ನೀವು ನ್ಯೂಸ್ ಅವರ್ನ ಸುವರ್ಣ ನ್ಯೂಸ್ನಲ್ಲಿ ಪ್ರಸಾರ ಅಂತ ನ್ಯೂಸ್ ಅವರ್ನ ಕಾರ್ಯಕ್ರಮ ನೋಡಿಲ್ವಾ ಸರ್? ಆ ಕಾರ್ಯಕ್ರಮ ನೋಡಿ ಒಮ್ಮೆ ಹೇಗಿರುತ್ತೆ, ಅದರಲ್ಲಿ ಅವರ ಮಾತು, ಅಜಿತ್ ಅವರು ಮಾತಾಡಿದ ರೀತಿ ಹೇಗಿದೆ, ನಿಜವಾಗ್ಲೂ ನೀವು ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋ ರೀತಿಯಲ್ಲಿ ನೀವು darshan ವಿರುದ್ಧವಾಗಿ ಒಂದು ಕ್ರಮ ತೆಗೆದುಕೊಳ್ಳಲೇಬೇಕು ಅನ್ನುವಂತೇಳಿ ಸಾರ್ವಜನಿಕರು ಕೂಡ ಕಾಲ್ ಮಾಡ್ತಾ ಇದ್ದಾರೆ. ಜೊತೆಗೆ ವೀರಶೈವ ಮಹಾಸಭಾದ ಸದಸ್ಯರುಗಳು ಕೂಡ ಅವರಿಗೆ ಉಮೇಶ್ ಬಣಕರ್ ಅವರಿಗೆ ಕಾಲ್ ಮಾಡಿ ನೀವು ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಲೇಬೇಕು ಅಥವಾ ಇದ್ರ ಬಗ್ಗೆ ಒಂದು ಕ್ರಮ ತೆಗೆದುಕೊಳ್ಳಿಕ್ಕೆ ಒಂದು ಸಭೆಯನ್ನ ಮಾಡಿ ಫಿಲ್ಮ್ ಚೇಂಬರ್ ಮುಂದಾಳತ್ವದಲ್ಲಿ ಒಂದು darshan ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳಿಕ್ಕೆ ನಿರ್ಧಾರ ತೆಗೆದುಕೊಳ್ಳಲೇಬೇಕು ಅಂತ ಒಂದು ಪ್ರಚಾರನ ಹಾಕ್ತಾರೆ ಅನ್ನೋ ಮಾತನ್ನ ನಮ್ಮ ಜೊತೆಗೆ ಮಾತನಾಡೋ ಸಂದರ್ಭದಲ್ಲಿ ಹೇಳ್ಕೊಂಡ್ರು. ಹಾಗಾಗಿ ಇವತ್ತೊಂದು ಮಹತ್ವದ ಸಭೆ ನಡೀತಾ ಇದೆ ಅಂತ ಹೇಳ್ಬೋದು ಭಾವನಾ.
ಎಸ್, ಧನ್ಯವಾದ ಕಾರ್ಕಿ.
ನಡೆದಂಥ ಸಂದರ್ಭದಿಂದ ಅವತ್ತಿನಿಂದನೂ ಕೂಡ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರೂ ಕೂಡ ಇದನ್ನು ಖಂಡಿಸ್ಕೊಂಡು ಬಂದಿದ್ದಾರೆ. ಇವತ್ತು ಅಧಿಕೃತವಾಗಿ 4 ಗಂಟೆಗೆ ನಾವು ನಮ್ಮ ವಾಣಿಜ್ಯ ಮಂಡಳಿನಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಇಟ್ಕೊಂಡಿದ್ದೀವಿ.
ಆ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೋ, ಹಿರಿಯರೆಲ್ಲ ಸೇರ್ಕೊಂಡು ಏನು ತೀರ್ಮಾನ ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅನ್ನೋದನ್ನು, ಇಡೀ ಚಿತ್ರರಂಗ ಬದ್ಧವಾಗಿರುತ್ತೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. 4 ಗಂಟೆಗೆ ಮೀಟಿಂಗ್ ಮುಗಿದಾದ್ಮೇಲೆ ನಮ್ಮ ಅಧ್ಯಕ್ಷರು ಅದನ್ನು ಅಧಿಕೃತವಾಗಿ ತಮಗೆ ತಿಳಿಸ್ತಾರೆ, ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಕಲಾವಿದರ ಸಂಘದ ಕಾರ್ಯದರ್ಶಿಗಳು ಕೂಡ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರೋದ್ರಿಂದ ಅವರು ಅಕಸ್ಮಾತ್ ಭಾಗವಹಿಸಿದ್ದೇ ನಿಜ. ನಡೆದಂಥ ಸಂದರ್ಭದಿಂದ ಅವತ್ತಿನಿಂದನೂ ಕೂಡ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬರು ಕೂಡ ಇದನ್ನು ಖಂಡಿಸ್ಕೊಂಡು ಬಂದಿದ್ದಾರೆ. ಇವತ್ತು ಅಧಿಕೃತವಾಗಿ 4 ಗಂಟೆಗೆ ನಾವು ನಮ್ಮ ವಾಣಿಜ್ಯ ಮಂಡಳಿನಲ್ಲಿ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಇಟ್ಕೊಂಡಿದ್ದೀವಿ. ಆ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೋ, ಹಿರಿಯರೆಲ್ಲ ಸೇರ್ಕೊಂಡು ಏನು ತೀರ್ಮಾನ ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ ಅನ್ನೋದನ್ನು, ಇಡೀ ಚಿತ್ರರಂಗ ಬದ್ಧವಾಗಿರುತ್ತೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. 4 ಗಂಟೆಗೆ ಮೀಟಿಂಗ್ ಮುಗಿದಾದ್ಮೇಲೆ ನಮ್ಮ ಅಧ್ಯಕ್ಷರು ಅದನ್ನು ಅಧಿಕೃತವಾಗಿ ತಮಗೆ ತಿಳಿಸ್ತಾರೆ, ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಕಲಾವಿದರ ಸಂಘದ ಕಾರ್ಯದರ್ಶಿಗಳು ಕೂಡ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರೋದ್ರಿಂದ ಅವರು ಅಕಸ್ಮಾತ್ ಭಾಗವಹಿಸಿದ್ದೇ ನಿಜ ಆದರೆ ಇಲ್ಲಿ ಏನು ತೀರ್ಮಾನ ಆಗುತ್ತೋ ಆ ತೀರ್ಮಾನವನ್ನು ಅವರು ಕಲಾವಿದರ ಸಂಘದಲ್ಲಿ ಮಂಡಿಸಿ ಅಲ್ಲಿ ಅವರು ಆ ತೀರ್ಮಾನಕ್ಕೆ ಬರ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.